ಹರೇ ಕೃಷ್ಣ. ಹಶ್ವು ಅನ್ನೋದು ಎಲ್ರಿಗೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ ಅಂತ ನಾನು ಅನ್ಕೊತೀನಿ. ಎಕ್ಸ್ಪೀರಿಯೆನ್ಸ್ ಆಗಿಲ್ದಿದ್ದವರು ತುಂಬ ಮೇ ಬಿ ತುಂಬ ಲಕ್ಕಿ ಫೆಲೋಸ್ ಅಂತಲೂ ಅನ್ಕೊಳ್ಬಹುದು. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತ ಅಂದರೆ, ಇವತ್ತು ಒಂದು ಇನ್ಸಿಡೆಂಟ್ ನಡೆದಿರೋವಂಥದ್ದು. ಹಿಂದೂಗಳನ್ನ ಒಂದು ಮುಸ್ಲಿಂ ಫಂಕ್ಷನ್ಗೆ ಇನ್ವೈಟ್ ಮಾಡಿರ್ತಾರೆ. ಸೊ ಆ ಫಂಕ್ಷನ್ನಿಗೆ ಹಿಂದೂಗಳಾದವರು ಆ್ಯಸ್ ಯೂಶುವಲ್ ಅವ್ರದ್ದು ಡ್ರೆಸ್ಸಿಂಗ್ ಸೆನ್ಸು ಅಥವಾ ರೊಟೀನ್ ಕುಂಕುಮ ಇಡೋದು ಅಥವಾ ತಿಲಕ ಇಡೋದು, ಆ ಥರದಲ್ಲಿ ಹೋಗಿರ್ತಾರೆ. ಹೋಗಿರುವಂಥ ಸಂದರ್ಭದಲ್ಲಿ ಫಂಕ್ಷನ್ ಮುಗಿಸಿ ನೆಕ್ಸ್ಟ್ ಊಟಕ್ಕೆ ಹೋದಂತ ಅರ್ಧ ಊಟದಿಂದನೇ ಹೆಬ್ಸಿ ಆಚೆ ಕಳಿಸುವಂಥ ಕೆಲಸ ನಡೆದಿರೋದು. ಅದು ಅದು ಒಂಥರ ಹಿಂದೂಗಳಿಗೆ ಮಾಡಿದಂಥ ಅವಮಾನನೇ ಅಂತ ಅನ್ಬಹುದು ಸಹ. ಯಾಕಂದರೆ ಅರ್ಧದ ಅರ್ಧ ಊಟದಿಂದನೇ ಹೆಬ್ಸಿ ಆಚೆ ಕಳಿಸ್ತಾರೆ ಅಂತ ಅಂದರೆ ಅದು ಅವಮಾನನೇ ಅಲ್ವಾ? ಅವಮಾನ ಅಲ್ದಿರ ಅದನ್ನು ಸನ್ಮಾನ ಹಾಕಕ್ಕೆ ಸಾಧ್ಯನಾ? ಅವಮಾನನೇ ಅಲ್ವಾ? ಸೊ ಹೆಬ್ಸಿ ಆಚೆ ಕಳಿಸಿರೋ ಅಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಏನೋ ತಪ್ಪು ಅದಂತೂ ನನಗಂತೂ ಗೊತ್ತಿಲ್ಲ. ಮೇ ಬಿ ಅವ್ರ ಧರ್ಮನೂ ಹೀಗೆ ಹೇಳ್ಕೊಟ್ಟಿರ್ಬೋದು, ಅವ್ರ ಧರ್ಮನೂ ಹಾಗೆ ಇರಬಹುದು ಸಹ. ಬಟ್ ಹೊಟ್ಟೆ ಹಸ್ದಾಗ ಮಾತ್ರನೇ ಅನ್ನ ಕೇಳೋಕ್ಕೆ ಸಾಧ್ಯ. ಹೊಟ್ಟೆ ತುಂಬಿದವ್ರು ಯಾರು ಬಂದ್ಬಿಟ್ಟು ನಿಮ್ಗೆ ಅನ್ನ ಕೊಡಿ ಅಂತ ಕೇಳಲ್ಲ, ಅಥವಾ ಹಶ್ವು ಆಗಿದೆ ಊಟ ಕೊಡಿ ಅಂತ ಯಾರೂ ಕೇಳೋದಿಲ್ಲ. ಸೊ ಹಶ್ವುದು ಬೆಲೆ ಗೊತ್ತಿರಬೇಕು. ಗೊತ್ತಿದ್ರೆ ಯಾರೂ ಈ ಥರ ಮಾಡೋದಿಲ್ಲ ತಪ್ಪುಗಳನ್ನ. ಅದೇ ನೀವು ಈ ಥರ ಧರ್ಮನ ಏನೋ ಹಿಂದೂ ಧರ್ಮ, ಹಿಂದೂದವರು ತಿಲಕ ಇಟ್ಟಿದ್ದಾರೆ ಅಥವಾ ಕುಂಕುಮ ಇಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಆಚೆ ಕಳಿಸ್ತೀರಾ ಅನ್ನೋದಾದರೆ, ನಿಮ್ಮ ಬಿಸ್ನೆಸ್ಸಲ್ಲಿ ಯಾಕೆ ಇದಾಗಬಾರ್ದು? ನಿಮ್ಮ ಬಿಸ್ನೆಸ್ಸಲ್ಲೂ ನೀವು ಹಿಂಗೆ ಮಾಡ್ತೀರಾ? ನಾವು ಏನೋ ಹಿಂದೂಗಳು ನಿಮ್ಮ ಹೋಟೆಲ್ಗೆ ಎಂಟ್ರಿ ಆಗಿದ ತಕ್ಷಣನೇ ಓ ತಿಲಕ ಇಟ್ಟಿದ್ದಾರೆ ಅಥವಾ ಬಿಂದಿ ಇಟ್ಟಿದ್ದಾರೆ, ತಿಲಕ ಏನೋ ಕುಂಕುಮ ಇಟ್ಟಿದ್ದಾರೆ ಅಂದ ತಕ್ಷಣ ನೀವು ನಮ್ಮನ್ನು ಆಚೆ ಕಳಿಸ್ಬಿಟ್ಟು ನಿಮ್ಮ ವ್ಯವಹಾರನ ನಿಮ್ಮ ಮುಸ್ಲಿಮ್ಸ್ ಅವ್ರ ಹತ್ರ ಮಾತ್ರ ಮಾಡ್ತೀರಾ? ಇಲ್ಲ ಅಲ್ವಾ? ಅಂದಮೇಲೆ ಈ ಥರದ್ದು ಬಿಹೇವಿಯರ್ಸ್ ಯಾಕೆ ಮಾಡ್ತೀರಾ? ಇದು ಬರೀ ಹಿಂದೂಗಳಿಗೆ ಯಾಕೆ ಆಗುತ್ತೆ? ಬೇರೆ ಮೇ ಬಿ ಬೇರೆ ಧರ್ಮದವ್ರಿಗೂ ಆಗಬಹುದು, ಬಟ್ ಹಿಂದೂಗಳದ್ದೇ ಯಾಕೆ ಹೈಲೈಟ್ ಆಗುತ್ತೆ ಅಂದರೆ ವೆರಿ ಸಿಂಪಲ್. ಹಿಂದೂಗಳು ಮಾತ್ರ ಅನ್ಕೊಂತಾರೆ ಇವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರು, ಇವರೆಲ್ಲ ನಮ್ಮ ಬಂಧು ಬಳಗ ಅನ್ನೋ ಥರದಲ್ಲೇ ನಮ್ಮ ಹಿಂದೂಗಳು ಅವ್ರನ್ನ ಟ್ರೀಟ್ ಮಾಡ್ತಾರೆ. ಬಟ್ the same way ಅವ್ರು ಟ್ರೀಟ್ ಮಾಡ್ತಾರಾ? ಮಾಡೋದಿಲ್ಲ. ಎಲ್ಲೋ ಕೆಲವು ಸಂದರ್ಭದಲ್ಲಿ ಎಲ್ಲೋ ಕೆಲವು ವ್ಯಕ್ತಿಗಳು ಮಾತ್ರ ನಮ್ಮನ್ನು ಹಂಗೆ ಟ್ರೀಟ್ ಮಾಡ್ಬೋದು. ಎಲ್ಲ ಪರ್ಸನ್ಸು ನಮ್ಮನ್ನು ಹಾಗೆ ಟ್ರೀಟ್ ಮಾಡೋರು ಇಲ್ಲ. ಅಂದಮೇಲೆ ನಮ್ಮ ನಮ್ಮನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ದಾರೆ ಅನ್ನೋದು ಸಹ ನಾವು ಕೂಡ ಅರ್ಥಕೊಂಡ್ಬೇಕಾಗತ್ತೆ. ಇದು ಕೆಲವರು ಸಹ ನನ್ನನ್ನು ಕೇಳಬಹುದು, ಕೇಳಿದ್ದಾರೆ ಸಹ ಆಲ್ ಆಲ್ರೆಡಿ. ಒಂದಷ್ಟು ಟಾಪಿಕ್ಸ್ ಬಂದಾಗೇ ನನ್ನನ್ನು ಕೇಳಿದವರು ಉಂಟು, ಯಾಕೆ ನೀನು ಮುಸ್ಲಿಮ್ಸ್ ಎಗೇನೆಸ್ಟ್ ಮಾತಾಡ್ತೀಯ ಅಂತ. ನಾನು ಮುಸ್ಲಿಮ್ಸ್ ಎಗೇನೆಸ್ಟ್ ಅಲ್ಲ ಸ್ವಾಮಿ, ನಾನು ಬಂದ್ಬಿಟ್ಟು ನನ್ನ ಧರ್ಮದ ಪರವಾಗಷ್ಟೇ ನಾನು ಮಾತಾಡ್ತೀನಿ. ನಾನು ಯಾವ ಧರ್ಮದ ವಿರೋಧಿನೂ ಅಲ್ಲ, ಪರನೂ ಅಲ್ಲ. ನಾನು ನನ್ನ ಧರ್ಮದ ಪರವಾಗಿ ಮಾತ್ರ ನಾನು ಮಾತಾಡ್ತೀನಿ. ನಮ್ಮ ನಮ್ಮವರು ಅಟ್ಲೀಸ್ಟ್ ಇವಾಗೂ ಅವಮಾನ ಅನುಭವಿಸ್ತಾರೆ ಅಂತ ಅಂದಾಗೂ ಇವಾಗಲೂ ನಾವುಗಳು ಮಾತು ಮಾತಾಡಿಲ್ಲ ಅಥವಾ ಇವಾಗಲೂ ನಾವು ವಾಯ್ಸ್ ರೈಸ್ ಮಾಡಿಲ್ಲ ಅಂತ ಅಂದರೆ ಇನ್ಯಾರು ಮಾತಾಡ್ತಾರೆ, ಇನ್ಯಾರೋ ಬಂದು ಮಾತಾಡ್ತಾರೆ ಅನ್ನೋದಂತೂ ನನಗೆ ಭರವಸೆ ಇಲ್ಲ. ಸೊ ಅಟ್ಲೀಸ್ಟ್ ನನ್ನ ನನ್ನ ಧರ್ಮದ ಪರವಾಗಿ ನಾನು ವಾಯ್ಸ್ ರೈಸ್ ಮಾಡ್ತಿದ್ದೀನಿ. ನನಗದು ಖುಷಿ ಇದೆ, ನನಗದು ಹೆಮ್ಮೆ ಇದೆ. ಯಾರು ಏನಾದರೂ ಅಂದ್ಕೊಳ್ಳಿ, ತುಂಬ ಜನ ಬೇರೆ ಬೇರೆ ಥರ ಕಮೆಂಟ್ಸ್ ಮಾಡಿದ್ರೂ ಪರವಾಗಿಲ್ಲ, That's okay. ನನ್ನ ಧರ್ಮದ ಪರವಾಗಿ ನಾನು ನಿಂತ್ಕೊಂಡಿದ್ದೀನಿ. ನನ್ನ ಧರ್ಮ ಯಾವತ್ತಿಗೂ ಒಬ್ಬ ಎಂಥ ವ್ಯಕ್ತಿಗಳು ಬಂದರು, ಯಾವುದೇ ಧರ್ಮದಲ್ಲಿಂದ ಬರಲು ಬಂದರೂ ಸಹ ಅವ್ರಿಗೆ ಊಟಕ್ಕೆ ಕೂತಾಗ ಅವ್ರಿಗೆ ಊಟ ಹಾಕಿ ಕಳಿಸೋ ಅಂಥ ವ್ಯವಹಾರ ಅಥವಾ ಆ ಥರದ್ದು ಒಂದು ಮನಸ್ಥಿತಿ ನನ್ನ ಧರ್ಮದಲ್ಲಿ ಇದೆ. ನನ್ನ ಧರ್ಮದ ಬಗ್ಗೆ ನನಗೆ ಹೆಮ್ಮೆ ಇದೆ, ನನ್ಗೆ ಖುಷಿ ಇದೆ. ಸೊ ನಿಮ್ಗೆ ಅಷ್ಟೊಂದು ನಮ್ಗೆ ಹಿಂದುತ್ವ, ಹಿಂದೂ ಅನ್ನೋರ್ನ ನಿಮಗೆ ತಿಲಕ ಇಡ್ತಾರೆ ಅಥವಾ ಕುಂಕುಮ ಇಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನೀವು ಆಚೆ ಇಡ್ತೀರಾ ಅನ್ನೋದಾದರೆ, ನೀವು ಹೋಟೆಲ್ಸಲ್ಲೂ ಹಲವು ಮಾಡಬೇಡ ಸ್ವಾಮಿ, ಮಾಡಬೇಡಿ. ನಮ್ಮ ನಮ್ಮನ್ನ ಏನೋ ಹಿಂದೂಗಳಿಂದ ನೀವು ಯಾಕೆ ವ್ಯಾಪಾರ ಮಾಡ್ತೀರಾ? ಹಿಂದೂಗಳಿಂದ ನೀವು ಯಾಕೆ ದುಡ್ಡು ಗಳಿಸ್ಬೇಕು? ಹಿಂದೂಗಳನ್ನ ನೀವು ಆಚೆ ಇಟ್ಬಿಟ್ಟೆ ನಿಮ್ಮ ನಿಮ್ಮ ಬಿಸ್ನೆಸ್ ನಿಮ್ಮ ಬರೀ ನಿಮ್ಮ ಮುಸ್ಲಿಮ್ಸ್ಗಳಿಗೂ ಸಹ ಮಾಡಬಹುದಲ್ವಾ? ಇನ್ಮೇಲೆ ಅದನ್ನೇ ಮಾಡಿ ನೀವು. ಅಟ್ಲೀಸ್ಟ್ ನಿಮ್ಮ ಕೈಲಿ ಕೆಪಬಿಲಿಟಿ ಇದೆ, ಕೆಪಾಸಿಟಿ ಇದೆ ಅನ್ನೋದಾದರೆ ನೀವು ಬರೀ ನಿಮ್ಮ ಮುಸ್ಲಿಮ್ಸ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡಿ. ಅಷ್ಟೊಂದಿತ್ತು ಅಂದರೆ ನಮಗೆ ನಮ್ಮ ಏನೋ ನಮ್ಮ ನಮ್ಮ ಕಲ್ಚರ್ಗೆ ನೀವು ಮಾತಾಡ್ತೀರಾ ಅಥವಾ ನಮ್ಮ ಸಂಪ್ರದಾಯನೇ ನೀವು ಹೊಡೆಯುವಂಥ ಕೆಲಸಗಳು ಮಾಡ್ತೀರಾ, ಈ ಥರದ್ದೆಲ್ಲ ಆಯಿತು ಅನ್ನೋದಾದರೆ ನಮಗೆ ನಮ್ಮ ಧರ್ಮನೇ ಹೆಚ್ಚು ಸ್ವಾಮಿ. ನಮಗೆ ನಮ್ಮ ಕುಂಕುಮ ನಮ್ಮ, ಹೌದು ನಮ್ಮ ಅದೆಲ್ಲ ನಮ್ಮದು ಸಂಪ್ರದಾಯ, ನಮ್ಮ ಕುಂಕುಮನೇ ನಮಗೆ ಶ್ರೇಷ್ಠ. ನಮ್ಮ ಕುಂಕುಮನೋ ನಮ್ಮ ತಿಲಕನೋ ಏನಿದೆ ಅದು ನಮಗೆ ಹೌದು, ನಮ್ಮ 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 ಹೆಮ್ಮೆ ಅದು, ನಮ್ಮ ಗರಿಮೆ ಅದು. ನಾವು ಹೇಗೆ ಅದನ್ನು ಬಿಟ್ಕೊಡೋಕ್ಕಾಗುತ್ತೆ? ಸೊ ನಿಮ್ಗೆ ಹಂಗೇನಾದ್ರೂ ಇತ್ತು ಅಂದರೆ ನೀವು ಬರೀ ನಿಮ್ಮ ಮುಸ್ಲಿಮ್ಸ್ ಸಮುದಾಯಕ್ಕೆ ಮಾತ್ರ ಸೀಮಿತ ಅನ್ನೋ ಒಂದು ಬೋರ್ಡು ನೀವು ಏನಿದೆ ಅದನ್ನ ಹಾಕೊಂಡು ನಿಮ್ಮ ವ್ಯಾಪ ವ್ಯಾಪಾರ ವ್ಯವಹಾರನ ಕಂಟಿನ್ಯೂ ಮಾಡಿ, ವ್ಯವಹಾರನ ಮುಂದುವರಿಸಿ. ಅವಮಾನ ಮಾಡೋ ಅಂಥ ಕೆಲಸ ನೀವುಗಳು ಮಾಡಬೇಡಿ. ಹಂಗೇನಾದ್ರೂ ಮಾಡೋದಿತ್ತು ಅಂತ ಅಂದರೆ ಬೇರೆಯವ್ರಿಗೂ ಸಹ ಗೊತ್ತಿದೆ, ಆದರೆ ನಾವು ನಿಮ್ಮಷ್ಟು ಕಚಡವಾಗಿ ನಾವು ಹೋಗೋದಿಕ್ಕಾಗೋದಿಲ್ಲ ಸ್ವಾಮಿಗಳ. ಹಂಗಾಗಿ ನೀವು ನಿಮ್ಮ ಇತಿ ಮಿತಿಯಲ್ಲಿ ಇರೋದು ತುಂಬ ಒಳ್ಳೆಯದು. ನಾನು ಇದನ್ನ ನಾನು ಅಸ್ತಿರೋಳು ಅಥವಾ ನನಗೆ ಅದ್ರ ಬೆಲೆ ಗೊತ್ತಿರೋದಕ್ಕೆ ನಂದು ಈ ರೇಂಜಿಗೆ ನಂದು ವಾಯ್ಸ್ ರೈಸ್ ಆಗ್ತಿದೆ. ಅದರ್ವೈಸ್ ನನಗೆ ಅದ್ರ ಬಗ್ಗೆ ನನಗೆ ನನಗೆ ಮಾತಾಡೋವಂಥ ಅವಶ್ಯಕತೆನೂ ನಂಗೆ ಇರ್ತಾ ಇರಲಿಲ್ಲ, ನಾನು ಮಾತಾಡ್ತಾನೂ ಇರಲಿಲ್ಲ. ದಯವಿಟ್ಟು ಎಲ್ರಿಗೂ ಮನುಷ್ಯತ್ವ ಅನ್ನೋದನ್ನ ಇಟ್ಕೊಂಡು, ಯಾವುದೇ ಧರ್ಮ ಆಗಲಿ ಯಾವುದೇ ಜಾತಿ ಆಗಲಿ, ಮನುಷ್ಯತ್ವ ಇಟ್ಕೊಂಡು ದಯವಿಟ್ಟು ಒಬ್ಬ ಮನುಷ್ಯನ ನಡ್ಸ್ಕೊಳ್ಳೋದನ್ನ ಕಲೀರಿ. ಊಟ ಎಲ್ರಿಗೂ ಊಟನೇ, ಬೇರೆ ಏನೋ ಆಗಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹರೇ ಕೃಷ್ಣ, ಜೈ ಜಗನ್ನಾಥ್.